ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ನ ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಶುರುವಾಗಿದೆ. ಹೀಗಿರುವಾಗ ಎಂಟು ಜನರ ಪೈಕಿಯಲ್ಲಿ ಬಿಗ್ ಬಾಸ್ ಮನೆಯಿಂದ ಯಾವ ಸ್ಪರ್ಧಿ ಹೊರಗಡೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಇದೀಗ ಯಾರು ಊಹಿಸದ ಟಾಪ್ ಸ್ಪರ್ಧಿ ಎಲಿಮಿನೇಟ್ ಆಗಿದ್ದಾರೆ. ಹಾಗಿದ್ರೆ ಈ ವಾರದಲ್ಲಿ ಎಲಿಮಿನೇಟ್ ಆದಂತಹ ಸ್ಪರ್ಧಿ ಯಾರು, ಬಾಟಮ್ ನಲ್ಲಿ ಬಂದು ಸೇವ್ ಆದಂತಹ ಸ್ಪರ್ಧಿಗಳು ಯಾರು, ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ತ್ರಿವಿಕ್ರಮ್, ಭವ್ಯ, ಧನ್ರಾಜ್, ಶಿಶಿರ್, ರಜತ್, ಹನುಮಂತು, ಚೈತ್ರ, ಮೋಕ್ಷಿತ್ ಅವರು ಈ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ. ಈ ಎಂಟು ಜನರ ಸ್ಪರ್ಧೆಯಲ್ಲಿ ಟಾಪ್ ಫೈವ್ ನಲ್ಲಿ ಸೇಫ್ ಆಗ್ತಿರುವಂತ ಸ್ಪರ್ಧಿಗಳಂತ ಹೇಳಿದ್ರೆ ತ್ರಿವಿಕ್ರಮ್, ಮೋಕ್ಷಿತಾ, ರಜತ್, ಹನುಮಂತು ಹಾಗೆ ಶಿಶಿರ್ ಅವರು. ಇನ್ನು ಬಾಟಮ್ ನಲ್ಲಿ ಮೂರು ಜನ ಸ್ಪರ್ಧಿಗಳಿದ್ದಾರೆ. ಅದರಲ್ಲಿ ಭವ್ಯ, ಧನ್ರಾಜ್ ಹಾಗೆ ಚೈತ್ರ ಅವರು. ಮೊದಲಿಗೆ ಭವ್ಯ ಅವರ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಭವ್ಯ ಅವರು ಈ ವಾರದಲ್ಲಿ ಚೆನ್ನಾಗಿ ಟಾಸ್ಕ್ ಗಳನ್ನ ಆಡ್ತಾ ಇದ್ದಾರೆ. ಅವರ ಒಂದು ಗ್ರಾಫ್ ಏನಿದೆ ಅದು ಹೈ ಲೆವೆಲ್ ಅಲ್ಲೇ ಇದೆ, ಅಥವಾ ಡೇ ಬೈ ಡೇ ಅವ್ರದ್ದು ಗ್ರಾಫ್ ರೈಸ್ ಆಗ್ತಾನೆ ಇದೆ. ಇನ್ನು ಅವ್ರನ್ನ ಹೊರತುಪಡಿಸಿದ್ರೆ ಧನ್ರಾಜ್ ಮತ್ತೆ ಚೈತ್ರ ಅವರು ಈ ವಾರದಲ್ಲಿ ಡೇಂಜರ್ ಝೋನ್ ಅಲ್ಲಿ ಇರುವಂತದ್ದು. ಸೊ ಅತಿ ಕಡಿಮೆ ಓಟ್ಗಳನ್ನ ಪಡೆದುಕೊಂಡು ಹಾಗೆ ತಮ್ಮ ಒಂದು ಕಳಪೆ ಪ್ರದರ್ಶನವನ್ನ ನೀಡಿ, ಜೊತೆಗೆ ಯಾವುದೇ ರೀತಿಯಾಗಿರುವಂತಹ ಕಾಂಟ್ರಿಬ್ಯೂಷನ್ ಇಲ್ದಲೆ ಕೇವಲ ಬೇರೆ ಒಬ್ಬ ಸ್ಪರ್ಧೆಯ ಜೊತೆಗೆ ಮಾತ್ರ ಕಾಲಹರಣ ಮಾಡ್ತಿರುವಂತಹ ಧನ್ರಾಜ್ ಅವರು ಈ ವಾರದಲ್ಲಿ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಅದಲ್ಲದೆ ಈ ವಾರದಲ್ಲಿ ಧನ್ರಾಜ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಒಂದು ನ್ಯೂಸ್ ಕೂಡ ಕೇಳಿ ಬರ್ತಾ ಇದೆ. ಚೈತ್ರ ಅವ್ರಿಗೆ ಕಂಪೇರ್ ಮಾಡ್ಕೊಂಡ್ರೆ ಧನ್ರಾಜ್ ಅವರು ಸ್ವಲ್ಪ ವೀಕ್ ಇದ್ದಾರೆ. ಟಾಸ್ಕ್ ಆಡೋ ವಿಚಾರದಲ್ಲಿ, ಉಸ್ತುವಾರಿ ಮಾಡೋ ವಿಚಾರದಲ್ಲಿ, ಕ್ಯಾಪ್ಟನ್ಸಿ ನಡೆಸುವಂತಹ ವಿಚಾರದಲ್ಲಿ, ಇದೆಲ್ಲದರಲ್ಲೂ ಕೂಡ ಧನ್ರಾಜ್ ಅವರು ಅಷ್ಟಾಗಿ ಏನು ಕಾಂಟ್ರಿಬ್ಯೂಷನ್ ಇಲ್ಲ. ಇಷ್ಟು ವಾರ ಅವ್ರು ಬಂದಿದ್ದೇ ಹೆಚ್ಚು ಅಂತ ಅನಿಸ್ತು. ಒಂದು ಅಥವಾ ಎರಡನೇ ವಾರದಲ್ಲಿ ಸ್ವಲ್ಪ ವೀಕ್ ಆಗಿದ್ರು. ಅದಾದ ಬಳಿಕ ಹನುಮಂತು ಜೊತೆಗೆ ಸೇರ್ಕೊಂಡು ಸ್ವಲ್ಪ ಸ್ಟ್ರಾಂಗ್ ಆಗಿದ್ರು. ಅಂದ್ರೆ ಎಲ್ಲ ಒಂದ್ ಕಡೆ ಕಾಮಿಡಿ ಮಾಡೋರು. KicchaSudeep ಅವ್ರು ಬಂದಾಗ ಮಾತ್ರ ಅವರ ಒಂದು ಹಾಸ್ಯ ಇರ್ತಿತ್ತು. ಅದನ್ನ ಹೊರತುಪಡಿಸಿದ್ರೆ ಡಬಲ್ ಮೀನಿಂಗ್ ಕಾಮಿಡಿ ಅಥವಾ ಬೇರೆಯವರಿಗೆ ಹರ್ಟ್ ಆಗುವಂತಹ ಕಾಮಿಡಿಯನ್ನ ಮಾಡ್ತಾ ಇದ್ರು ಧನ್ರಾಜ್ ಅವರು. ಸೊ ಅಷ್ಟಾಗಿ ಕಾಮಿಡಿನೂ ಕೂಡ ಮಾಡ್ತಿರ್ಲಿಲ್ಲ. ಮಾಡ್ದಂತಹ ಕಾಮಿಡಿಗಳು ಕೂಡ ಬೇರೆಯವ್ರಿಗೆ ಹರ್ಟ್ ಆಗ್ತಾ ಇತ್ತು. ಬೇರೆಯವ್ರಿಗೆ ಚುಚ್ಚಿ ಮಾತನಾಡುವಂತ ಕಾಮಿಡಿಗಳು ಇವ್ರದ್ದಾಗಿತ್ತು. ಸೊ ಒಟ್ನಲ್ಲಿ ಅತಿ ಕಡಿಮೆ ಓಟ್ಗಳನ್ನ ಪಡೆದುಕೊಂಡು ಈ ವಾರದಲ್ಲಿ ಧನರಾಜ್ ಅವರು ಹೋಗ್ತಾ ಇದ್ದಾರೆ. ಚೈತ್ರ ಅವರಿಗೆ ಮತ್ತೊಂದು ಅವಕಾಶ ಸಿಕ್ಕಿದೆ. ಯಾಕಂದ್ರೆ ಚೈತ್ರ ಅವರು ಒಂದ್ ಕಡೆ ಟಾಸ್ಕ್ ಅನ್ನು ಆಡ್ತಾರೆ, ಉಸ್ತುವಾರಿಯನ್ನು ಚೆನ್ನಾಗಿ ನಿಭಾಯಿಸ್ಕೊಂಡು ಬಂದಿದ್ದಾರೆ. ಅಥವಾ ಯಾರ ಜೊತೆನಾದ್ರೂ ಮಾತಾಡ್ಬೇಕು, ತನ್ನ ಒಂದು ಸ್ಟ್ಯಾಂಡ್ ಅನ್ನ ತೆಗೆದುಕೊಳ್ಬೇಕು ಅಂತಂದಾಗ ಸೊ ತಮ್ಮ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ನಾನು ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅನ್ನೋ ಒಂದು ಕ್ಲಾರಿಟಿ ಕೂಡ ಇಲ್ಲಿ ಚೈತ್ರ ಅವ್ರಿಗೆ ಇರೋಂಥದ್ದು. ಆದ್ರೆ ಧನರಾಜ್ ಅವ್ರಿಗೆ ಆ ರೀತಿಯಾಗಿರುವಂತಹ ಕ್ಲಾರಿಟಿ ಇಲ್ಲ. ಸೊ ಇರೋಷ್ಟು ದಿನ ಬಿಗ್ ಬಾಸ್ ಮನೇಲಿ ಇರ್ಬೇಕು ಅನ್ನೋದು ಮಾತ್ರ ಅವರ ತಲೆಯಲ್ಲಿ ಇದೆ ಹೊರತು, ಸೊ ಟ್ರೋಫಿಯನ್ನ ಗೆಲ್ಬೇಕು, ಸೊ ನಾನು ಟಾಪ್ ಫೈನಲಿ ಸೇರ್ಕೊಳ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಅವ್ರ ಮೈಂಡ್ ಅಲ್ಲಿ ಇಲ್ಲ ಅನ್ಸುತ್ತೆ. ಹಾಗೇನಾದ್ರೂ ಇದ್ದಿದ್ರೆ ಡೆಫಿನೆಟ್ಲಿ ಅವರು ಕೂಡ ಅಲ್ಲಿರುವಂತ ಸ್ಪರ್ಧೆಗಳನ್ನ ನಗ್ಸೋರು, ಹೊರಗಡೆ ಇದ್ದಂತಹ ವೀಕ್ಷಕರನ್ನು ಕೂಡ ನಗ್ಸೋರು. ಒಟ್ಟಾರೆಯಾಗಿ ತುಂಬಾ ಡೇಂಜರ್ ಝೋನ್ ಅಲ್ಲಿರುವಂತಹ ಈ ಇಬ್ಬರು ಸ್ಪರ್ಧಿಗಳ ಪೈಕಿಯಲ್ಲಿ ಧನರಾಜ್ ಅವರು ಈ ವಾರದಲ್ಲಿ ಎಲಿಮಿನೇಟ್ ಆಗ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಈ ವಾರದಲ್ಲಿ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.